ಬೋಲೋ ಭಾರತ್ ಮಾತಾ ಕೆ, ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್ಗೆ, ರವಿ ರಾಮತ್ಗೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಎಲ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇವತ್ತು ಮೂರು ಉಪ ಚುನಾವಣೆ ನಡೆದಿದ್ದು, ಆ ಮೂರು ಚು ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸು ವಿಜಯವನ್ನು ಸಾಧಿಸಿದೆ. ಇವತ್ತೇನು ಇವತ್ತು ಬಿ ಜೆ ಪಿಯವರು ದಳದವರು ಇಬ್ಬರೂ ಕೂಡ ಒಂದಾಗಿ ಇವತ್ತು ಸಿದ್ದರಾಮಯ್ಯನ ತೇಜವಧೆ ಮಾಡಿ ಇವತ್ತು ಅವರ ಅವರಂಥ ವಸ್ತು ನಿಷ್ಕಳಂಕ ಒಬ್ಬ ಮುಖ್ಯಮಂತ್ರಿ ಇವತ್ತು ನಮ್ಮ ರಾಜ್ಯದಲ್ಲಿ ಆಳ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಾವು ಹೆಮ್ಮೆ ಪಡಿಬೇಕು. ಅವರು ಕೊಟ್ಟಂಥ ಏನು ಒಳ್ಳೆ ಕಾರ್ಯಕ್ರಮಗಳಿರ್ಬೋದು, ಇವತ್ತು ಏನು ಇವತ್ತು ಗ್ಯಾರಂಟಿ ಕಾರ್ಯಕ್ರಮದ ಒಬ್ಬ ಅಧ್ಯಕ್ಷನಾಗಿ ನಾನು ಕೇಳೋದಿಷ್ಟೇ, ಪಂಚ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ದೇಶದ ಮಹಿಳೆಯರಿರ್ಬೋದು, ಸಾಮಾನ್ಯ ಜನ ಇರ್ಬೋದು, ಇವತ್ತು ಅವರೆಲ್ಲರೂ ಕೂಡ ಸಿದ್ದರಾಮಯ್ಯವರ ಅವರ ವರ್ಚಸ್ಸನ್ನು ಏನು ಇವತ್ತು ಕುನ್ಸಕ್ಕೆ ಹೋಗಿದ್ರು ಇವು ಬಿ ಜೆ ಪಿ ಇರೋದು ಯಾವುದೇ ಕಾರಣಕ್ಕೂ ನಡೆಯಿಲ್ಲ. ಇವತ್ತು ನಿಜವಾಗ್ಲೂ ಇದು ಈ ಒಂದು ಚುನಾವಣೆಯಲ್ಲಿ ಅಧಿಕ ಅಧಿಕ ಮತದಿಂದ ಅಲ್ಲ ಚುನಾವಣೆ ಚುನ ಚುನಾವಣೆಯಲ್ಲಿ ಅಧಿಕ ಮತದಿಂದ ಇವತ್ತೇನು ಮೂರು ಕ್ಷೇತ್ರದಲ್ಲೂ ಇವ ವಿಜಯವನ್ನು ಸಾಧಿಸಿದಂಥ ಅಲ್ಲಿ ಸಾಧಿಸಿ ಸಾಧಿಸಲು ಅನುವು ಮಾಡಿಕೊಟ್ಟಂಥ ಆ ಮೂರು ಮೂರು ಕ್ಷೇತ್ರದ ಜನಗಳಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಎಲ್ಲ ನಮ್ಮ ಶಿರಾ ನಗರದಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಎಲ್ಲ ನಮ್ಮ ನಗರ ನಗರಸಭೆ ಸದಸ್ಯರುಗಳು, ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು ಎಲ್ಲ ಸೇರಿದ್ದಾರೆ. ಇವತ್ತು ಸಂಭ್ರಮದ ಆಚರಣೆ. ಇವತ್ತು ಏನು ಅವಳ ಹೇಳಲ್ಕಾರಿ ಹೇಳಿಕೆ ಕೊಡ್ತಾ ಇದ್ರು ಬಿಜೆಪಿನವರು, ಅದಕ್ಕೂ ತಕ್ಕಂತ ಉತ್ತರ ಸಿಕ್ಕಿದೆ. ತಕ್ಕ ಆಮೇಲೆ ಮೂಡ ಕೇಸು, ಅದು ಮೂಡ ಎಲ್ಲ ಪುಡ ಹೋಗಿದೆ, ಯಾವುದು ಪುಡಿ ಪುಡಿ ಆಗಿದೆ, ಮೂಡಾನೂ ಇಲ್ಲ ಪುಡಿನೂ ಇಲ್ಲ, ಯಾವುದು ಇಲ್ಲ, ಎಲ್ಲ ಜನರು ತಕ್ಕಂತ ಪಾಠ ಕಲಿಸಿದ್ದಾರೆ. ಇದು ಏನು ಜನರ ಬಿಜೆಪಿಯ ಆಮಿಷಗಳು, ಆಸೆಗಳು ಯಾವುದು ನಡೆಯೋದಿಲ್ಲ. ಜನರು ಅಭಿವೃದ್ಧಿಗೆ ಬಯಸ್ತಾ ಇದ್ದಾರೆ, ಜನರು ಅಭಿವೃದ್ಧಿ ಕಡೆ ಇದ್ದಾರೆ, ಜನರು ಕಾಂಗ್ರೆಸ್ ಪರ ಇದ್ದಾರೆ. ಜನರ ಈ ಕಾಂಗ್ರೆಸ್ಸಿನ ಏನ್ ಐದು ಗ್ಯಾರಂಟಿಗಳಿದಾವೆ, ಇದು ಜನರ ಬಾಯ್ ಬಾಗಿಲಿಗೆ ತಲುಪಿದೆ. ಅದು ಗೃಹಲಕ್ಷ್ಮಿ ಆಗ್ಲಿ, ಬಸ್ನಲ್ಲಿ ಓಡಾಡೋದಾಗ್ಲಿ, ಎಲ್ಲ ಫ್ರೀ ಸಾಮಾನ್ಯ ಜನಕ್ಕೆ ಸಿಕ್ಕಿದೆ. ಅವ್ರ ಉತ್ತರ ಇವತ್ತು ಬಿಜೆಪಿಗೆ ತಕ್ಕಂತ ಅವರು ಅವರು ಏನ್ ದುಡ್ಡು ಕೊಟ್ಟಿದ್ದಾರೆ ಅದೆಲ್ಲ ವೇಸ್ಟ್ ಆಗೋಗಿದೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ತುಂಬಿದೆ. ಮುಂದಿನ ದಿನಗಳಲ್ಲಿ ಮುಂದಿನ ಐದು ವರ್ಷನೂ ಈ ಜೋಡಿ ಏನಿದೆ ಸಿದ್ದರಾಮಣ್ಣವ್ರದ್ದು ಡಿ ಕೆ ಶಿವಕುಮಾರ್ ಅವ್ರ ಜೋಡಿ, ಈ ನೇತೃತ್ವದಲ್ಲಿ ಇನ್ನೂ ಕಾಂಗ್ರೆಸ್ ಇನ್ನೂ ಗಟ್ಟಿಯಾಗಿ ಹೋಗುತ್ತೆ, ಯಾರು ಅಲ್ಲಾಡಿಸಕ್ಕೆ ಸಾಧ್ಯ ಆಗಲ್ಲ. ಮುಂದಿನ ಸಹ ಐದು ವರ್ಷ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ, ಸಾಮಾನ್ಯ ಜನರ ಜೊತೆ ಇರತಕ್ಕಂಥ ಮಾತನ್ನು ಹೇಳ್ತಾ, ಇದು ಏನು ಮೂರು ಕ್ಷೇತ್ರಗಳಿದಾವೆ, ಬೈ ಎಲೆಕ್ಷನ್ ಅಲ್ಲಿ ಶಿಗ್ಗಾಂವ್ ಆಗ್ಲಿ, ಚನ್ನಪಟ್ಟಣ ಆಗ್ಲಿ, ಸಂಡೂರು ಆಗ್ಲಿ, ಅತಿ ಹೆಚ್ಚು ಮತಗಳಲ್ಲಿ ಜಯಶೀಲನಾಗಿದ್ದೀವಿ. ಈ ಎಲ್ಲ ಕ್ಷೇತ್ರಕ್ಕೆ ನಾವು ನಮ್ಮ ಶಿರಾ ಪರವಾಗಿಂದ ಆ ಓಟ್ ಹಾಕಿರೋರಿಗೆ ನಾವು ಅಭಿನಂದನೆಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಜೈ ಹಿಂದ್, ಜೈ ಕಾಂಗ್ರೆಸ್.
ಚುನಾವಣೆಯಲ್ಲಿ ಮೂರು ಕ್ಷೇತ್ರದಲ್ಲಿ ನಮ್ಮ ಕರ್ನಾಟಕದ ಮತಬಾಂಧವರು ಏನು ನಮ್ಮ ಕಾಂಗ್ರೆಸ್ ಪಕ್ಷನ ಆಯ್ಕೆ ಮಾಡಿ ನಮ್ಮ ಸರ್ಕಾರ ಹಾಗೂ ನಮ್ಮ ಪಕ್ಷಕ್ಕೆ ಬಲ ಕೊಟ್ಟಿದ್ದಾರೆ. ನಿಜಕ್ಕೂ ಅವ್ರನ್ನ ನಾವು ತುಂಬ ಕೃತಜ್ಞತೆಯಿಂದ ನಾವು ಅವ್ರನ್ನ ಅಭಿನಂದನೆ ಸಲ್ಲಿಸ್ತೀವಿ. ಮೊದಲನೇದಾಗಿ ನಾನು ಹೇಳೋದಿಷ್ಟೇ, ಸಿದ್ದರಾಮಯ್ಯನವ್ರಿಗೆ ಅವರು ಒಂದು ಕೇಸ್, ಸಣ್ಣ ಕೇಸ್ ಇಟ್ಕೊಂಡು ಏನು ಅವ್ರಿಗೆ ತೊಂದರೆ ಕೊಟ್ಟರು ಅದನ್ನು ಜನ ಸಹಿಸ್ತಾ ಇಲ್ಲ. ಜನ ಮತದಾರರು ಅವ್ರನ್ನ ಅವ್ರಿಗೆ ಕೊಡೋ ಅಂಥ ನೋವನ್ನ ಅವರು ಅದನ್ನ ಸಹಿಸಲಾರದೆ ಇದನ್ನ ವೋಟ್ ಮಾಡಿದ್ದಾರೆ. ಯಾಕಂದ್ರೆ ಈ ಒಂದು ಈ ಒಂದು ಏನಂದ್ರೆ ಆ ಕೇಸೇ ಅಲ್ಲ, ಅದು ಮೂಡ ಹಗರಣದಲ್ಲಿ ಆ ಸಿದ್ದರಾಮಯ್ಯವ್ರ ಭಾಗಿನೇ ಆಗಿಲ್ಲ. ಆದ್ರೂ ಕೂಡ ಏನ್ ಕೇಂದ್ರ ಸರ್ಕಾರ ಇಡಿ ತನಿಖೆ ಮಾಡಿ ಅವ್ರಿಗೆ ನೋವು ಕೊಟ್ಟಿತ್ತು, ಆ ನೋವಲ್ಲಿ ನೀವು ನೋವು ಪಡಬೇಡಿ, ನೀವು ಸಂತೋಷ ಪಡಿ ಅಂತ ಮತದಾರರು ಇವತ್ತು ಮೂರು ಚುನಾವಣೆ ಮೂರು ಕ್ಷೇತ್ರದ ಕಾಂಗ್ರೆಸ್ನ ಗೆಲ್ಲಿಸಿ ಇವತ್ತು ಸಿದ್ದರಾಮಯ್ಯನ ಕೈ ಬಲಪಡಿಸಿದ್ದಾರೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರಾಗ್ಬೋದು, ನಮ್ಮ ನಾಯಕರಾದಂಥ ಜಯಚಂದ್ರ ಅವರಾಗ್ಬೋದು, ಜಮೀರ್ ಅಹಮದ್ ಅವರಾಗ್ಬೋದು, ಇವರೆಲ್ಲರೂ ಕಷ್ಟಪಟ್ಟಿದ್ದಕ್ಕೆ ಈ ಮೂರು ಕ್ಷೇತ್ರದಲ್ಲಿ ಗೆಲುವು ಸಾಧಿಸೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಮತ್ತೊಮ್ಮೆ ಎಲ್ಲ ಮೂರು ಕ್ಷೇತ್ರದ ಮತ ಬಾಂಧವರಿಗೆ ನಾನು ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸದೇ.